Hi friends, welcome back to my YouTube channel. ಅಕ್ಕ ಊರಿಗೆ ಹೊರಟಿದ್ಲು. ಜೀವಂಗೆ ಸ್ವಲ್ಪ ಬ್ಯಾಗು ಬಟ್ಟೆ ಎಲ್ಲ ತೊಗೊಂಡಿದ್ವಿ, ಮತ್ತು ಮಕ್ಕಳಿಗೆಲ್ಲ ತೊಗೊಂಡೋಗಿ ಕೊಟ್ಬಿಟ್ಟು ಬರೋಕ್ಕೆ ಅಂತ ಹೋಗ್ತಾ ಇದ್ದಾಳೆ. ಮತ್ತೆ ಬರ್ತಾಳೆ. ಸದ್ಯಕ್ಕೆ ಮಕ್ಳಿಗೆ ಅಲ್ಲಿ ಬಟ್ಟೆ ಇರಲಿಲ್ಲ ಹಾಕ್ಕೊಂಡು ಹೋಗೋಕ್ಕೆ, ಮತ್ತು ಎಲ್ಲ ಬೆಂಗಳೂರಲ್ಲೇ ಇದ್ವಲ್ವ ಜೀವ ಅವ್ರದ್ದೆಲ್ಲ, ಅದನ್ನು ತೊಗೊಂಡೋಗಿ ಕೊಡೋಕ್ಕೆ ಅಂತ ಹೊರಟಿದ್ದಾಳೆ. ಹೊರಟ್ಲು ಅವಳು. ಆದಮೇಲೆ ಮೊಟ್ಟೆ ಬೇಯಿಸ್ಕೊಟ್ಟೆ ನಮ್ಮ ಪಾಪುಗೆ. ಪಾಪು ಎರಡು ತಿನ್ನಲ್ಲ, ನನಗೊಂದು ಪಾಪುಗೊಂದು ಅಂತ ಬೇಯೋಕ್ಕಾಕಿದ್ದೀನಿ ಫ್ರೆಂಡ್ಸ್. ಅದಾದಮೇಲೆ ಸ್ವಲ್ಪ ಹೊರಗಡೆ ಹೋಗಿದ್ದೆ. ಈರುಳ್ಳಿ ಮತ್ತು ಸ್ವಲ್ಪ ರೈಸ್ ಎಲ್ಲ ಬೇಕಾಗಿತ್ತು ತೊಗೊಂಬರೋಕ್ಕೆ, ಅಕ್ಕಿ ಇದನ್ನೆಲ್ಲ ತೊಗೊಂಬರೋಕ್ಕೆ ಅಂತ ಹೊರಟಿದ್ದೆ. ಹೋಗಿ ತೊಗೊಂಬಂದಿದ್ದೀನಿ ಫ್ರೆಂಡ್ಸ್. ಒಂದು 2.5 kg ಅಷ್ಟು ಈರುಳ್ಳಿ ತೊಗೊಂಡೆ. ಒಂದು 5 kg Kaveri rice ಬರುತ್ತಲ್ಲ ಬುಲೆಟು, ಅದನ್ನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಡಿಪ್ಪೋ ಅಕ್ಕಿನಿತ್ತು, ಹಂಗಾಗಿ ಸದ್ಯಕ್ಕೆ ಸಾಕು ಅಂತ ಇಷ್ಟು ತೊಗೊಂಡಿದ್ದೀನಿ. ಅದಾದಮೇಲೆ ಮಾವಿನ ಹಣ್ಣು ನೋಡಿದ್ವಿ ಫ್ರೆಂಡ್ಸ್. ಅಲ್ಲಿ ಎಷ್ಟು ವೆರೈಟಿ, ಒಂದು 10 ವೆರೈಟಿ ಮಾವಿನ ಹಣ್ಣು ಇಟ್ಟಿದ್ರು. ನಾನು ತೊಗೊಂಡೆ, 1.5 kg ಅಷ್ಟು ತೊಗೊಂಡೆ, 100 ರೂಪಾಯಿ ಕೊಟ್ಟು. ಬಾದಾಮಿ ಬರುತ್ತಲ್ಲ ಅದು ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು. 100 ರೂಪಾಯಿಗೆ 1.5 kg ಅಂತೆ, ಹಾಗಾಗಿ ತಗೊಂಡೆ. ಇಲ್ಲಿ ಸ್ವಲ್ಪ ರೇಟ್ಸ್ ಅಂತ ಜಾಸ್ತಿನೇ ಹೇಳ್ತಿದ್ರು, ಬೇರೆ ಕಡೆ ಎಲ್ಲ ಸ್ವಲ್ಪ ಇನ್ನೊಂಚೂರು ಕಮ್ಮಿ ಇತ್ತು. ಮಾರ್ಕೆಟ್ ಥರ ಬರುತ್ತಲ್ಲ ಫ್ರೆಂಡ್ಸ್ ಮಾವಿನ ಹಣ್ಣಿಂದು, ಅದರಲ್ಲಿ ಕಮ್ಮಿ ಇರುತ್ತೆ. ಇದು ರೋಡ್ ಸೈಡಲ್ಲಿ ಹಾಕ್ಕೊಂಡಿದ್ರು, ಹಂಗಾಗಿ ತೊಗೊಂಡ್ವಿ. ನಮ್ಮ ಪಾಪು ಒಂದು ವೀಡಿಯೋದಲ್ಲಿ ಮಾವಿನ ಹಣ್ಣು ನೋಡಿ ಬೇಕು ಬೇಕು ಅಂತ ಹಠ ಮಾಡ್ತಾಯಿದ್ದ, ಹಂಗಾಗಿ ಹೋಗಿ ತೊಗೊಂಬಂದ್ವಿ ಫ್ರೆಂಡ್ಸ್. ಮಾವಿನ ಹಣ್ಣು ಮಾತ್ರ ಮಸ್ತು ಟೇಸ್ಟ್ ಇತ್ತು. ಮನೆಗೆ ಬಂದಾದಮೇಲೆ ನಾನೊಂದು <laughs> ಎರಡು ತಿಂದೆ, ಪಾಪುಗೂ ತಿನ್ನಿಸ್ಬಿಟ್ಟು. ಕರೆಕ್ಟಾಗಿ ಒಂದು ಹಣ್ಣು ಎಕ್ಸ್ಟ್ರಾ ಇಲ್ಲ, ಒಂದು ಹಣ್ಣು ಕಮ್ಮಿ ಇಲ್ಲ ಅನ್ನಂಗೆ ತೂಕ ಹಾಕಿದ್ರು ಆ ಅಂಕಲ್ಲು. ಹಂಗಾಗಿ 1.5 kg ತೊಗೊಂಬಂದು ಸ್ವಲ್ಪ ತಿಂತಾಯಿದ್ದೀನಿ. ಪಾಪು ಸತ ಕಟ್ ಮಾಡಿಕೊಟ್ಟಿದ್ದೀನಿ, ಅವನಿಗೋಸ್ಕರ ಅಂತಲೇ ತೊಗೊಂಬಂದಿದ್ದು. ಅವ್ನಿಗೆ ಮಾವಿನ ಹಣ್ಣು ಅಂದರೆ ತುಂಬ ಇಷ್ಟ. ಒಂದೆರಡು ಸತಿ ಊರಲ್ಲಿದ್ದಾಗ ತಿನ್ನಿಸಿದ್ದೆ ಫ್ರೆಂಡ್ಸ್. ಅದಾದಮೇಲೆ ನೆನ್ನೆ ಮೊಬೈಲಲ್ಲಿ ರೀಲ್ಸ್ ನೋಡ್ತಿದ್ದೆ, ಆವಾಗ ಮಾವಿನ ಹಣ್ಣು ನೋಡಿ ಬೇಕು ಬೇಕು ಅಂತ ಎಳೆಳ್ಕೊಂಡು ಹೋಗೋನು. ಮಾವಿನ ಹಣ್ಣು ತಿಂದಾಯಿತು ಫ್ರೆಂಡ್ಸ್. ಇವಾಗ ಬಟ್ಟೆ ವಾಶ್ ಮಾಡಿ ಹಾಕ್ತಾಯಿದ್ದು ಸೊಂಡೆ ಬ್ಲಾಗು. ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್, ಎಷ್ಟೊಂದು ಬಟ್ಟೆ ಇತ್ತು. ನಾನು ಮಿಷಿನ್ ವಾಶ್ ಏನು ಮಾಡ್ತಾಯಿಲ್ಲ, ಹ್ಯಾಂಡ್ ವಾಶೇ ಮಾಡ್ತಾಯಿದ್ದೀನಿ. ಯಾಕೋ ಮಿಷಿನ್ ವಾಶ್ ಮಾಡಿದ್ರೆ ಬಟ್ಟೆ ಇಷ್ಟನೇ ಆಗ್ತಿಲ್ಲ ಫ್ರೆಂಡ್ಸ್, ಕೊಳೆ ಕೊಳೆ ಥರ ಅದೇ ಥರ ಇರುತ್ತೆ. ಹಂಗಾಗಿ ಏನು ಅಷ್ಟು ಕ್ಲಿಯರಿಟಿ ಅಂತ ಅನಿಸಲ್ಲ ಬಟ್ಟೆ, ಹಾಗಾಗಿ ಹ್ಯಾಂಡ್ ವಾಶ್ ಮಾಡಿ ಹಾಕಿದ್ದೀನಿ. ಅದಾದಮೇಲೆ ಮಿಕ್ಸ್ ತರಕಾರಿ ಸಾಂಬಾರು ಮಾಡೋಣ ಅಂತ ಆಲೂಗೆಡ್ಡೆ, ಕ್ಯಾರೆಟು, ಬೀನ್ಸು, ಬೇಳೆ, ಮೈಸೂರು ಬೇಳೆ ಮತ್ತು ಈ ತೊಗರಿಬೇಳೆ ಎರಡೂ ಮಿಕ್ಸ್ ಮಾಡಿ ಬೇಯಕ್ಕೆ ಹಾಕಿದ್ದೀನಿ ಫ್ರೆಂಡ್ಸ್. ತರಕಾರಿ ಮತ್ತು ಬೇಳೆನ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈ ಥರ ಮಾಡಿದ್ರೆ ಸಾಂಬಾರು ತುಂಬ ಟೇಸ್ಟಾಗಿರುತ್ತೆ. ಮತ್ತು ಮಸಾಲ ಸತ ರುಬ್ಬಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ಈ ಕಡೆ ಒಗ್ಗರಣೆ ಸತ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ಒಗ್ಗರಣೆ ನೀಟಾಗಿ ಇದನ್ನು ಫ್ರೈ ಆಯಿತು ಅಂದರೆ ಮಸಾಲ ಮತ್ತು ಫಸ್ಟು ಬೇಳೆ ಮತ್ತು ಎಲ್ಲ ಬೇಯಿಸಿಟ್ಕೊಂಡಿದ್ವಲ್ಲ ಫ್ರೆಂಡ್ಸ್, ಮಸಾಲ ಎರಡೂ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದರಲ್ಲೇ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ಮತ್ತೆ ಒಗ್ಗರಣೆಗೆ ಇದೆರಡು ಸೇರಿಸಿ ಹಾಕಿದ್ರೆ ಆಗುತ್ತೆ.
ನೋಡಿ ಫ್ರೆಂಡ್ಸ್, ಎಷ್ಟು ಸಖತ್ತಾಗಿದೆ ಗೊತ್ತಾ, ಘಮ ಘಮ ಅಂತ ಇತ್ತು. ಇದಕ್ಕೆ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ಆ್ಯಡ್ ಮಾಡಿಕೊಂಡ್ರೆ ಮುಗೀತು. ಗಟ್ಟಿಗೆ ಬೇಕಂದರೆ ಗಟ್ಟಿಗೆ ಮಾಡ್ಕೊಳ್ಳಿ, ತೆಳ್ಳಗೆ ಬೇಕಂದರೆ ತೆಳ್ಳಗೆ ಮಾಡ್ಕೊಳ್ಳಿ. ನೀವು ಯಾವ ಥರ ಊಟ ಮಾಡ್ತೀರೋ ಆ ಥರ ನೀರು ಹಾಕ್ಕೊಂಡ್ರೆ ಸರಿಯಾಗುತ್ತೆ ಫ್ರೆಂಡ್ಸ್. ಈಗ ಒಗ್ಗರಣೆ ಇಟ್ಟಿದ್ದ ಮಸಾಲೆಗೆ ಅದನ್ನು ಪಾತ್ರೆಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ ಮಸಾಲಸ್ ಎಲ್ಲ. ಇದು ಸ್ವಲ್ಪ ಕುದೀಲಿ. ಸಾಂಬಾರು ಮಾತ್ರ ಘಮ ಘಮ ಅಂತ ಟೇಸ್ಟ್ ಬರ್ತಾಯಿತ್ತು. ಸ್ವಲ್ಪ ಹಿಂಗೆ ಇದ್ದಿದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಿಂಗೇನು ಬಳಸಲ್ವಲ್ಲ, ಹಂಗಾಗಿ ಹಾಕಲಿಲ್ಲ. ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ. ಬೇಳೆ ಬೇಯಿಸಬೇಕಾದ್ರೆ ಸ್ವಲ್ಪ ಹಾಕಿದ್ದೆ. ಸಾಂಬಾರು ಕುದೀತಾ ಇದೆ ಫ್ರೆಂಡ್ಸ್. ಸಖತ್ತು ಟೇಸ್ಟಾಗುತ್ತೆ. ಈ ಥರ ಬೇಳೆ ತರಕಾರಿ ಫಸ್ಟು ಬೇಯಿಸಿಟ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬೇಳೆ ಬೇಯಿಸೋದಾದ್ರೆ ಸ್ವಲ್ಪ ಸಾಲ್ಟ್ ಹಾಕ್ಕೊಬೇಕು ಫ್ರೆಂಡ್ಸ್, ತರಕಾರಿಗೂ ಸ್ವಲ್ಪ ಉಪ್ಪು ಹಿಡಿಬೇಕಲ್ಲ, ಹಾಗಾಗಿ. ಅದಾದಮೇಲೆ ಮಾವಿನ ಹಣ್ಣು ನಮ್ಮ ಮನೆಯವರು ಉಪ್ಪಿನ ನೀರಲ್ಲಿ ತೊಳೆಯೋಕ್ಕೆ ಅಂತ ನೆನೆಸಿಟ್ಟಿದ್ದಾರೆ. ಅವ್ರಿಗೆ ಆ ಥರ ತೊಳೆದಿಡ್ಬೇಕು ಫ್ರೆಂಡ್ಸ್. ಏನೇ ಆಪಲ್ ಏನೇ ತೊಗೊಬಂದ್ರು ಫಸ್ಟು ಉಪ್ಪಿನ ನೀರಲ್ಲಿ ಹಾಕಿ ತೊಳೆದು ಅದಾದಮೇಲೆ ಫ್ರಿಜ್ಜಿಗೆ ಇಡು ಅಂತ ಹೇಳ್ತಾರೆ. ಸಾಂಬಾರು ಸತ ಆಗಿತ್ತು ಅಷ್ಟೇ, ರೈಸ್ ಸತ ಮಾಡಿಟ್ಟಿದ್ದೆ ಫ್ರೆಂಡ್ಸ್. ನಾನಿವಾಗ ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಪಾಪು ಸ್ವಲ್ಪ ಊಟ ಮಾಡ್ಸೋಕ್ಕೋದ್ರೆ ಯಾಕೋ ಮಾಡಲಿಲ್ಲ. ಒಂದು 10 ಗಂಟೆ ಹಂಗೆ ಲೇಟಾಗಿ ಊಟ ಮಾಡಿಸಿದ್ರಾಯ್ತು ಅಂತ ಸುಮ್ಮನೆ ಅದೇ ಮಾವಿನ ಹಣ್ಣು ತಿಂದಿದ್ದ, ಅದಕ್ಕೆ ಏನು ಫೋರ್ಸ್ ಮಾಡಿ ಊಟ ಮಾಡ್ಸೋಕೆ ಹೋಗಲಿಲ್ಲ. ಅದಾದಮೇಲೆ ನಾನು ಊರಲ್ಲಿದ್ದಾಗ ನನ್ನ ಮಗನದು ಡ್ಯಾನ್ಸ್ ವೀಡಿಯೋ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾನೆ. ಗಣಪತಿ ಬಪ್ಪ ಮೋರಿ ಅಂತ ಒಂದು DJ song ಬರುತ್ತೆ, ಅದಕ್ಕೆ ಹಾಡು ಹಾಕ್ಕೊಂಡು ಒಂದು ಕೈಲಿ ಫೋನ್ ಹಿಡ್ಕೊಂಡು ಕುಣಿತಾನೇ ಇರ್ತಾನೆ. ಸ್ವಲ್ಪ ಜಾಸ್ತಿ ಆ್ಯಕ್ಟಿವ್ ಇದ್ದಾನೆ ಫ್ರೆಂಡ್ಸ್ ಇವನು. ಹಾಡು ಮತ್ತೇನಾದರೂ ನಾವು ತರಕಾರಿ ಕೇಳಿದ್ರೆ ತಂದು ಕೊಡೋದು, ಏನಾದರೂ ಅಪ್ಪ ಅಮ್ಮ ಆಂಟಿ ಅಂಕಲ್. 1 ವರ್ಷ 2 ತಿಂಗಳು ಫ್ರೆಂಡ್ಸ್ ಇವನಿಗೆ. ಇಷ್ಟನ್ನು ಮಾತಾಡ್ತಾನೆ ಅವನು. ಸ್ವಲ್ಪ ಜಾಸ್ತಿನೇ ಮಾತಾಡ್ತಾನೆ. ಟ್ಯಾಕ್ಟ್ರಿ, ಬೈಕು, ಲಾರಿ ಇವೆಲ್ಲ ಬರುತ್ತೆ ಅವನಿಗೆ ಮಾತಾಡೋಕ್ಕೆ. ಈ ಹಾಡು ಹಾಕಿದ್ರೆ ಸಾಕು, ಪುಣ್ಯಕೋಟಿ ಕತೆ ಮತ್ತು ಈ ಹಾಡು ಹಾಕಿದ್ರೆ ಅದನ್ನು ಕೇಳ್ಕೊಂಡು ಸುಮ್ಮನಿರ್ತಾನೆ. ಮೊಬೈಲ್ ರೂಢಿ ಇರಲಿಲ್ಲ. ಒಂದು ದಿವಸ ಹಸುದು ನಾನೇ ಪುಣ್ಯಕೋಟಿ ಕತೆ ಹಾಕ್ಕೊಟ್ಟಿದ್ದೆ ಫ್ರೆಂಡ್ಸ್. ಅದಾದಮೇಲೆ ಅವನಿಗೆ ಇವಾಗ ಪುಣ್ಯಕೋಟಿ ಕತೆ ಒಂದು ದಿನಕ್ಕೆ ಒಂದು 10 ಸತಿ ಕೇಳ್ತಾನೆ. ಆಮೇಲೆ ಇದು ಗಣಪತಿ ಬಪ್ಪ ಮೋರಿ ಅದೊಂದು ಹಾಕೊಂಡು ಸುಮ್ಮನೆ ಡ್ಯಾನ್ಸ್ ಆಡು ಆಡು ಆಡ್ತಾನೆ ಇರ್ತಾನೆ ಫ್ರೆಂಡ್ಸ್. ಈ ವಿಡಿಯೋ ನಾನು ಇಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ ಆಗಿರುತ್ತೆ ಫ್ರೆಂಡ್ಸ್. ಪ್ಲೀಸ್ ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೀವು ನನ್ನ ವಿಡಿಯೋ ನೋಡಿದ್ಮೇಲೆ ನನಗೊಂದು ಕಮೆಂಟ್ ಹಾಕಿ ಫ್ರೆಂಡ್ಸ್. ನಾನು ನಿಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತೀನಿ. ಯೂಟ್ಯೂಬರ್ಸ್ ಆಗಿದ್ದರೆ ನಾನು ವಿಡಿಯೋ ನೋಡ್ತಾಯಿದ್ರೆ ನಾನು ನಿಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತೀನಿ.